ಸೂಕ್ತ ಸಮಯದಲ್ಲಿ ಸೂಕ್ತ ಮಾರ್ಗದರ್ಶನ ಮತ್ತು ಸಹಕಾರ ದೊರಕಿದರೆ ಮಹಿಳೆಯರು ಏನನ್ನಾದರೂ ಸಾಧಿಸಿ ತೋರಿಸಬಲ್ಲರು ಎನ್ನುವುದಕ್ಕೆ ಉಡುಪಿ ಜಿಲ್ಲೆಯ ಉಪ್ಪುಂದದಲ್ಲಿರುವ ಮಹಿಳೆಯರು ಉದಾಹರಣೆಯಾಗಿದ್ದಾರೆ. ಈ ಕುರಿತು ಒಂದು ವರದಿ.
ಒಪ್ಪ ಓರಣವಾಗಿ ಜೋಡಿಸಿಟ್ಟ ಹಪ್ಪಳ, ಉಪ್ಪಿನಕಾಯಿ, ಎಣ್ಣೆ, ಬೆಲ್ಲ ಇತ್ಯಾದಿ ದಿನಸಿ ಪದಾರ್ಥಗಳು, ಅಚ್ಚುಕಟ್ಟಾಗಿ ಹೊಲಿದಿರುವ ಕೈ ಬ್ಯಾಗುಗಳು, ಮೀನುಗಳನ್ನು ಒಣಗಿಸಿ ಸಂಸ್ಕರಿಸುತ್ತಿರುವ ಮಹಿಳೆಯರು, ಇವು ಉಡುಪಿ ಜಿಲ್ಲೆಯ ಉಪ್ಪುಂದದಲ್ಲಿರುವ ಮತ್ಸ್ಯಸಿರಿ ಮಹಿಳಾ ಮೀನು ಉತ್ಪಾದಕರು ಮತ್ತು ಮತ್ಸ್ಯೋದ್ಯಮ ಸಂಘದಲ್ಲಿನ ಮಹಿಳೆಯರು ನಡೆಸುತ್ತಿರುವ ಚಟುವಟಿಕೆಗಳು. ಸಣ್ಣ ಪುಟ್ಟ ಉಪಕೆಲಸಗಳನ್ನು ಮಾಡುತ್ತಿದ್ದ ಮಹಿಳೆಯರನ್ನು ಸಂಘಟಿಸಿ ಉದ್ಯಮಶೀಲರನ್ನಾಗಿ ಮಾಡಲು ಮನುವಿಕಾಸ ಸ್ವಯಂ ಸೇವಾ ಸಂಸ್ಥೆ ಹಾಗೂ ನಬಾರ್ಡ್ ನಡೆಸಿದ ಪ್ರಯತ್ನದ ಫಲದಿಂದ ಮಹಿಳೆಯರು ಸ್ವಾವಲಂಬಿ ಬದುಕು ಕಂಡುಕೊಳ್ಳುವಂತಾಗಿದೆ. ಮಹಿಳೆಯರಿಗೆ ಸಂಘ ಸಂಸ್ಥೆಯೊಂದನ್ನು ನಿರ್ಮಿಸಿಕೊಟ್ಟು ಅವರು ತಯಾರಿಸಿದ ವಸ್ತುಗಳನ್ನು ಅವರೇ ಮಾರಾಟ ಮಾಡಲು ನಬಾರ್ಡ್ ಸಂಸ್ಥೆ ಆರ್ಥಿಕ ಸಾಲ ಸೌಲಭ್ಯ ನೀಡಿದ್ದು, ಅದಕ್ಕೆ ಮನುವಿಕಾಸ ಸಂಸ್ಥೆ ಅಗತ್ಯ ಮಾರ್ಗದರ್ಶನ ನೀಡುತ್ತಿದೆ. ಇದರ ಫಲವಾಗಿ ತಮ್ಮ ಕೌಶಲ್ಯಗಳನ್ನು ಬಳಸಿಕೊಂಡು ತರಹೇವಾರಿ ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುವ ಮೂಲಕ ಉದ್ಯಮಶೀಲರಾಗುವ ಜೊತೆಗೆ ಮಹಿಳೆಯರು ಆರ್ಥಿಕ ಸಬಲೀಕರಣವನ್ನು ಸಾಧಿಸಿರುವುದು ವಿಶೇಷವಾಗಿದೆ. ದೂರದರ್ಶನದೊಂದಿಗೆ ಮತ್ಸ್ಯಸಿರಿ ಸಂಘದ ಸದಸ್ಯೆ ಚಂದ್ರಾವತಿ ಸಂಘದಲ್ಲಿ ತೊಡಗಿಸಿಕೊಂಡ ಮೇಲೆ ಮೀನು ಉತ್ಪನ್ನಗಳ ಉತ್ಪಾದನೆ, ಮಾರಾಟ ಮಾಡುವುದರಿಂದ ಆರ್ಥಿಕ ಶಕ್ತಿ ಸಿಕ್ಕಿದೆ ಎಂದು ತಿಳಿಸಿದರು.
ಒಂದು ಮನೋವಿಕಾಸ ಸಂಸ್ಥೆಯಿಂದ ಏನಾದರೂ ಒಂದು ಸ್ವಉದ್ಯೋಗ ಮಾಡಿ ಸಣ್ಣ ಪುಟ್ಟ ಉಳಿತಾಯ ಮಾಡಬೇಕು, ಒಂದು ಸಣ್ಣ ದುಡಿಮೆಯರು ನಾವು ಮಾಡಬೇಕು ಅಂತ ಒಂದು ಐಡಿಯಾ ಬಂದಿದೆ. FPOದಿಂದ ಏನು ಒಂದು ಸಿಗುವಂಥ ಸೌಲಭ್ಯಗಳನ್ನು ತಗೊಂಡು ನಮಗೆ ಸಿಗುವಂತೆ ಮಾಡಿದ್ದಾರೆ. ಅದರಿಂದ ನಮಗೆ ತುಂಬ ಉಪಕಾರ ಆಗಿದೆ. ಅದರಿಂದ ನಾವು ಈ ಒಂದು ದಿನಸಿ ಅಂಗಡಿಯನ್ನು ತೆರೆದಿದ್ದೇವೆ.
ಸಂಘದ ಅಧ್ಯಕ್ಷರಾದ ನಾಗವೇಣಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ ಹಲವು ಮಹಿಳೆಯರಿಗೆ ಸಂಘ ಸ್ಥಾಪಿಸಿ ಮಹಿಳೆಯರು ಉತ್ಪಾದಿಸಿದ ಉತ್ಪನ್ನಗಳ ಮಾರಾಟಕ್ಕೆ ಅವಕಾಶ ಕಲ್ಪಿಸುವ ಮೂಲಕ ಮಹಿಳಾ ಸಬಲೀಕರಣಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಹೇಳಿದರು.
ಈಗ ಮನೋವಿಕಾಸ ಬಂದ್ರ ಮೇಲೆ ನಮಗೊಂದು ಮನೋವಿಕಾಸ ಸಂಘವನ್ನು ರಚಿಸಿ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಕ್ಯಾಟ್ರಿನ್ ವ್ಯವಸ್ಥೆ ಮಾಡಿಕೊಂಡು ಬರ್ತಿದ್ದೀವಿ. ಹೋಳಿಗೆ, ಸಿಹಿ ತಿಂಡಿ ಮತ್ತು ನಮಗೆ ಬೇಕಾದ ಸ್ವ ಉದ್ಯೋಗವನ್ನು ಮಾಡಲಿಕ್ಕೆ ನಮಗೆ ಧೈರ್ಯ ತಂದುಕೊಟ್ಟಿದ್ದು ಮನೋವಿಕಾಸ ಸಂಸ್ಥೆ. ಅದರಿಂದ ನಾವು ಒಂದು ರೈತ ಉತ್ಪಾದಕ ಸಂಸ್ಥೆಯನ್ನು ಕಟ್ಟಿಕೊಂಡಿದ್ದೇವೆ. ಅದರಲ್ಲಿ 350 ಜನ ಷೇರು ಹೋಲ್ಡರಾಗಿದ್ದೇವೆ.
ಗ್ರಾಹಕರಾದ ಜ್ಯೋತಿ ಮಹಿಳೆಯರೇ ಉತ್ಪಾದಿಸುವ ಪದಾರ್ಥಗಳ ಗುಣಮಟ್ಟಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಹೇಳಿದರು.
ಇಲ್ಲಿ ಉತ್ತಮ ಗುಣಮಟ್ಟದ ಸಾಮಾನುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅದನ್ನು ನಾನು ಪ್ರತಿ ತಿಂಗಳು ನನ್ನ ಮನೆಯಲ್ಲಿ ಬೇಕಾದಿದ್ದನ್ನು ಬೇರೆ ಕಡೆ ತಗೊಂಡು ಹೋಗ್ತಾ ಇದ್ದೆ. ಇಲ್ಲಿ ಓಪನ್ ಆದಾಗಿಂದ ನೋಡುವಂತ ಬಂದೆ. ಇಲ್ಲಿನ ಇದನ್ನು ನೋಡಿ ಪ್ರತಿ ತಿಂಗಳು ನಮ್ಮ ಮನೆ ಸಾಮಾನು ಕೂಡ ಇಲ್ಲೇ ಖರೀದಿ ಮಾಡಲಿಕ್ಕೆ ಬರ್ತಾ ಇದ್ದೆ ನಾನು. ನಮ್ಗೆ ಏನು ಬೇಕು ಪ್ರತಿ ಮನೆಗೆ ಖರೀದಿ ಮಾಡುವಂಥ ಪ್ರತಿ ಒಂದು ಐಟಮ್ ಕೂಡ ಇಲ್ಲಿ ಸಿಗ್ತದೆ.
ಮನುವಿಕಾಸ ಸಂಸ್ಥೆಯ ನಿರ್ದೇಶಕ ಗಣಪತಿ ಭಟ್, 2 ದಶಕಗಳಿಂದ ಸಂಸ್ಥೆ ಮಹಿಳೆಯರ ಸಬಲೀಕರಣಗೊಳಿಸಿ ಉದ್ಯಮಶೀಲರನ್ನಾಗಿ ಮಾಡುವ ಕೆಲಸದಲ್ಲಿ ತೊಡಗಿದೆ. ನಬಾರ್ಡ್ ಈ ಕಾರ್ಯಕ್ಕೆ ಆರ್ಥಿಕ ಸಹಕಾರ ನೀಡುತ್ತಿದೆ ಎಂದು ತಿಳಿಸಿದರು.
ನಾವು ಪ್ರಸ್ತುತ ಇಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕು ಮತ್ತು ಬೈಂದೂರು ತಾಲೂಕಿನಲ್ಲಿ ಆಯ್ದ ಹಳ್ಳಿಗಳಲ್ಲಿ ಮೀನುಗಾರ ಮಹಿಳೆಯರನ್ನು ಗುರುತಿಸಿ ಅವರನ್ನು ಮತ್ಸ್ಯಸಿರಿ ಮತ್ಸ್ಯೋದ್ಯಮ ಮತ್ತು ಮೀನು ಉತ್ಪಾದಕರ ಸಂಘವನ್ನು ರಚನೆ ಮಾಡಿ ಉದ್ಯಮಶೀಲತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಮೀನು ಕೃಷಿಯನ್ನು ಪ್ರೋತ್ಸಾಹಿಸಲಿಕ್ಕೂ ಕೂಡ ಪಂಜರು ಕೃಷಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ.
ಸ್ವಯಂ ಸೇವಾ ಸಂಸ್ಥೆ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ಒತ್ತು ನೀಡುವ ಮೂಲಕ ಸ್ವಾವಲಂಬಿ ಬದುಕು ರೂಪಿಸಿಕೊಟ್ಟಿರುವುದು ನಿಜಕ್ಕೂ ಮಾದರಿಯೇ ಸರಿ.